ಹಾಯ್ ಎಲ್ರಿಗೂ ನಮಸ್ಕಾರ. ಇದು ಈ ಹೆಕ್ಕದ ಗಿಡ ನೀವು ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಪೂಜೆ ಕೂಡ ಮಾಡ್ತಾರೆ ಈ ಗಿಡಕ್ಕೆ. ಇದು ಬಂದು ಸುಮಾರು ದಿವಸದಿಂದ ನೋಡ್ತಾ ಇದ್ದೀನಿ, ಬರೀ ಕಾಯಿ ಮಾತ್ರ ಬಿಟ್ಟೈತೆ, ಹೂವು ಬಿಡ್ತಾ ಇಲ್ಲ. ಸೊ ಇದರಿಂದ ಈ ಕಾಯಿಂದ ನಾನು ಏನೆಲ್ಲ ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಈ ಕಾಯಿ ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಾಗಿರ್ಬೋದು.
ಈ ಕಾಯಿಂದ ಒಂದು ಪಕ್ಷಿ ತಯಾರಿಸ್ತಾ ಇದ್ವಿ, ಅದನ್ನ ಇವಾಗ ಮಾಡಿ ತೋರಿಸ್ತೀನಿ ನಿಮಗೆ, ಓಕೆನಾ? ಇದ್ರ ಈ ಕಾಯಿ ನೋಡಿದ್ರೆ ನಿಮಗೆ ಏನು ನೆನಪಾಗ್ಬೋದು ಅಂತ ನೋಡೋಣ, ಗೆಸ್ ಮಾಡಿ ಹೇಳಿ. ಇದೇನು ಅಂತ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಾಗಿರ್ಬೋದು. ಗಿಳಿಮರಿ, ಗಿಳಿಮರಿ. ಈ ಥರ ಗಿಳಿಮರಿ ಯಾರಾದರೂ ಮಾಡ್ತಾಯಿದ್ರಾ ನೀವ್ಯಾರಾದರೂ? ಈ ಗಿಳಿಮರಿ ಓಪನ್ ಮಾಡಿದ್ರೆ ಇನ್ನೂ ಒಂಥರ ಆಗುತ್ತೆ, ಅದನ್ನು ಕೂಡ ತೋರಿಸ್ತೀನಿ. ಇದು ನೋಡಿ, ಈ ಥರ ಓಪನ್ ಆಗಿದೆಯಲ್ಲ. ಇದು ಒಂದು ಲವ್ ಸಿಂಬಲ್ ನೋಡಿ ಅಲ್ವಾ, ಇದು ಲವ್ ಸಿಂಬಲು. ಇದ್ರೊಳಗಿದ್ದಿದ್ದು ತೆಗೆದಿದ್ದೀನಿ, ಓಕೆನಾ? ಇದಾದಮೇಲೆ ನೆಕ್ಸ್ಟ್ ಇದು ಇದರೊಳಗಡೆ ಇದ್ದಿದ್ದು, ಇದನ್ನೆಲ್ಲ ಹಿಂಗೆ ಮಾಡಿದ್ರೆ ಇದೆಲ್ಲ ಹೋಗುತ್ತೆ. ಇದು ಮಾತ್ರ ಬಿಸಿಲಲ್ಲಿ ಒಣಗಿದ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ ಇದು.
ನೋಡಿ, ಈ ಬೀಜಗಳೆಲ್ಲ ರಿಮೂವ್ ಮಾಡಿದ್ಮೇಲೆ ಇದು ಒಂಥರ ಗಟ್ಟಿ ಇರೋ ಸ್ಪಾಂಜ್ ಥರ ಕಾಣಿಸ್ತೈತಲ್ಲ, ಈ ಸ್ಪಾಂಜು ಒಣಗಿದ್ಮೇಲೆ ಏನು ಡಿಟೋ ಸ್ಪಾಂಜ್ ಥರನೇ ಕಾಣಿಸುತ್ತೆ, ಒಣಗಿದ್ಮೇಲೆ ಕೂಡ ಹಂಗೆ ಕಾಣಿಸುತ್ತೆ. ಇದನ್ನು ನೀವು ಇದನ್ನು ಅಬ್ಸರ್ವ್ ಮಾಡ್ಬೋದು, ಪಕ್ಷಿಗಳೆಲ್ಲ ಗೂಡು ಕಟ್ಟಿರ್ತಾವಲ್ಲ, ಆ ಗೂಡೊಳಗಡೆ ಈ ಸ್ಪಾಂಜ್ನ ಇಟ್ಟಿರ್ತವೆ ನೋಡಿ. ಬೇಕಂದರೆ ಅವು ಬೆಡ್ ಥರ ಯೂಸ್ ಮಾಡ್ಕೊತವೆ ಈ ಸ್ಪಾಂಜ್ನ. ಆಲ್ಮೋಸ್ಟ್ ನೀವು ಆ ಗೂಡು ಕಟ್ಟಿರೋ ಗೂಡೊಳಗಡೆ ನೋಡಿ ಈ ಥರ ಸ್ಪಾಂಜ್ ಇದ್ದೇ ಇರುತ್ತೆ ಪಕ್ಕ. ಈ ಹೆಕ್ಕದ ಹೂವಿನ ಗಿಡದಲ್ಲಿ ಕಾಯಿ ಬಿಡುತ್ತಲ್ಲ, ಈ ಕಾಯಿಂದ ಎಷ್ಟು ಒಂದೆಲ್ಲ ಬೆನಿಫಿಟ್ ಇದೆ ಪಕ್ಷಿಗಳಿಗೆ ನೋಡಿ. ನನಗೆ ಇದು ಚೈಲ್ಡ್ಹುಡ್ ಮೆಮೊರಿ, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ. ನೀವು ಯಾರಾದರೂ ಈ ಥರ ಮಾಡ್ತಾಯಿದ್ರಾ ನಿಮ್ಮ ಫ್ರೆಂಡ್ ಜೊತೆ? ಸೊ ಅವರಿಗೆ ಶೇರ್ ಮಾಡಿ ಈ ವಿಡಿಯೋನ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಹಾಗೆ. Thank you.